ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ಸಮಸ್ತ ಜನರಿಗೂ ನನ್ನ ಶರಣು ಶರಣಾರ್ಥಿಗಳು. ನಾನು ಇವತ್ತು ನನಗೆ ಗೊತ್ತಿರುವಂಥ ವಚನಗಳ ಬಗ್ಗೆ ನನಗೇನು ಗೊತ್ತು ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಮೊದಲಿಗೆ ವಚನ ಅಂದರೆ ಏನು? ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಪ್ರಮಾಣ ಅಂತ. ಇಲ್ಲಿ ನಮ್ಮ ವಚನಕಾರರು ಅಂದರೆ ನಮ್ಮ ಶರಣರು ಯಾವ ಪ್ರಮಾಣವನ್ನು ಹೇಳ್ತಿದ್ದಾರೆ? ನುಡಿದಂತೆ ನಡೆಯುವುದು. ನಾವೀಗ ನಮ್ಮ ನಡೆ ನುಡಿ ಎರಡೂ ಕೂಡ ಒಂದೇ ಆಗಿರಬೇಕು ಅಂತ ಅರ್ಥ. ನಮ್ಮ ಶರಣರು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಈ ಕನ್ನಡ ನಾಡಿನಲ್ಲಿ ತಮ್ಮ ದಿವ್ಯ ಹಾಗೂ ಭವ್ಯ ವ್ಯಕ್ತಿತ್ವದಿಂದ ಜನಸಾಮಾನ್ಯರ ಜೀವನ ಪಥದ ಮೇಲೆ ತಮ್ಮ ಬೆಳಕನ್ನು ಚೆಲ್ಲಿದವರು. ಅವ್ರು ಚೆಲ್ಲಿದ ಬೆಳಕಿದೆಯಲ್ಲ, ಅದು ಈ ಭೂಮಿ ಇರುವವರೆಗೂ ಕೂಡ ಮಾನವನ ಮುನ್ನಡೆಗೆ, ಶಾಂತಿಗೆ ಮತ್ತು ಸಮಾಧಾನಗಳಿಗೆ ಮಾರ್ಗದರ್ಶಕವಾಗಿವೆ. ಮೊದಲಿಗೆ ನಾವು BASAVANNAನವ್ರನ್ನ ತೆಗೆದುಕೊಳ್ಳೋಣ. BASAVANNAನವರಿದ್ದಾರಲ್ಲ, BASAVANNAನವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿದರು. ಮತ್ತೆ ಇವರ ತಂದೆ ಮಾದರಸ ಹಾಗೂ ತಾಯಿ ಮಾದಲಾಂಬಿಕೆ. ಇವರು ಕಲಚೂರಿ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು ಮತ್ತು ಸಾಮಾಜಿಕ ಹೋರಾಟಗಾರರಾಗಿದ್ದರು. ಈಗ ಲಿಂಗ ತಾರತಮ್ಯ ಆಗಿರ್ಬೋದು ಅಥವಾ ಮೂಢನಂಬಿಕೆಗಳಾಗಿರ್ಬೋದು, ಈ ಥರದನ್ನೆಲ್ಲ ಇವರು ತೊಡೆದು ಹಾಕಿದ್ರು. ಮತ್ತು ಇವರು ಬರೀ ತೊಡೆದಾಕದಷ್ಟೇ ಅಲ್ಲ, ಇವರು ತೊಡೆದಾಕೋದ್ರಲ್ಲಿ ಮೊದಲಿಗರಾಗಿದ್ದರು. ಮತ್ತು ಅನುಭವ ಮಂಟಪ ಎಂಬ ಜ್ಞಾನ ಸಂಸತ್ತನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿದವರು. ಮತ್ತು ಹೆಣ್ಣು ಗಂಡು ಎಂಬ ತಾರತಮ್ಯಗಳನ್ನು ಹಾಗೂ ಮೇಲು ಕೀಳು ಎಂಬ ಭಾವನೆಗಳನ್ನು ತೊಡೆದು ಹಾಕಿ ಇಡೀ ಸಮಸ್ತ ಮಾನವ ಕುಲವೇ ಒಂದು ಎಂದು ತಿಳಿಸಿ ಹಾಗೂ ಕಾಯಕವೇ ಕೈಲಾಸ ಎಂದು ತಿಳಿಸಿ ನುಡಿದಂತೆ ನಡೆಯಲು ತಿಳಿಸಿದವರು ನಮ್ಮ ಅಣ್ಣ BASAVANNAನವರು. ನಾನೀಗ ಅವರ ಒಂದು ವಚನದ ಅರ್ಥವನ್ನು ಹೇಳ್ತಾ ಇದ್ದೀನಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂದರೆ ನಿಮ್ಮೆಲ್ಲರಿಗೂ ಏನಂತ ಗೊತ್ತಾ ಅರ್ಥ? ಈಗ BASAVANNAನವರು ನಮ್ಮ ನುಡಿನ ಮುತ್ತಿನ ಹಾರಕ್ಕೆ ಹೋಲಿಸಿದ್ದಾರೆ. ಅಂದರೆ ನಿಮಗೆ ಒಂದು ಮುತ್ತು ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಲ್ವಾ? ನಮ್ಮ BASAVANNAನವರು ನಮ್ಮ ನುಡಿನ ಮುತ್ತಿನ ಹಾರಕ್ಕೆ ಹೋಲಿಸಿದ್ದಾರೆ. ಯಾಕೆ ಗೊತ್ತಾ? ಒಂದು ಮುತ್ತು ಹೇಗೆಲ್ಲ ತಯಾರಾಗುತ್ತೆ ಅಂತ ಗೊತ್ತಾ? ಒಂದು ಆಳವಾದ ಸಮುದ್ರದಲ್ಲಿ ಒಂದು ಚಿಕ್ಕ ಹುಳು ಅದರ ಚಿಪ್ಪನ್ನು ತೆಗೆದು ಸ್ವಾತಿ ಮಳೆಯನ್ನೇ ಕಾಯುತ್ತೆ. ಅದರ ಒಂದು ಹನಿ ಅದರಲ್ಲಿ ಬಿದ್ದ ತಕ್ಷಣ ಅದು ಅದನ್ನು ಮುಚ್ಚುತ್ತೆ. ಅದು ಎಷ್ಟೋ ವರ್ಷಗಳ ನಂತರ ಒಂದು ಸುಂದರವಾದ ಮುತ್ತಾಗತ್ತೆ. ಇಂಥ ಒಂದು ಮುತ್ತಿಗೆ ಇಷ್ಟೆಲ್ಲ ತಯಾರಿ ಇದೆ ಅಂದರೆ BASAVANNAನವರು ನಮ್ಮ ನುಡಿನ ಮುತ್ತಿನ ಹಾರಕ್ಕೆ ಹೋಲಿಸಿದ್ದಾರೆ. ಅಂದರೆ ನಮ್ಮ ನುಡಿ ನಾವು ಎಷ್ಟು ಯೋಚನೆ ಮಾಡಿ ಮಾತಾಡಬೇಕಲ್ವಾ, ನಮ್ಮ ನುಡಿ ಎಷ್ಟು ಚೆನ್ನಾಗಿರ್ಬೇಕಲ್ವಾ. ಯಾಕೆಂದ್ರೆ ನಿಮಗೆ ಗೊತ್ತಿದೆ ಮುತ್ತಿನ ಹಾರ ಎಷ್ಟು ಚೆನ್ನಾಗಿರುತ್ತೆ. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನಾವು ನುಡಿದ್ರೆ ನಮ್ಮ ಜಗತ್ತಿನಲ್ಲಿನ ಅಂಧಕಾರನ ನಮ್ಮ ನುಡಿ ಒಡೆದು ಓಡಿಸುವಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನಾವು ನುಡಿದ್ವಿ ಅಂದರೆ ನಮ್ಮ ಜಗತ್ತಿನಲ್ಲಿನ ಮೂಢನಂಬಿಕೆಗಳನ್ನು ಒಡೆದು ಓಡಿಸುವಂತಿರಬೇಕು ನಮ್ಮ ನುಡಿ. ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನಾವು ನುಡಿದ್ರೆ ಆ ಲಿಂಗಯ್ಯನೇ ಹೌದು ಹೌದು ಅಂತ ತಲೆ ದೂಗಬೇಕು. ಹಾಗಿರ್ಬೇಕು ನಮ್ಮ ನುಡಿ. ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಅಂದರೆ ನಾವೀಗ ನುಡಿಯೋದೇ ಒಂದು, ನಡೆಯೋದೇ ಒಂದು. ಅಂದರೆ ನಾವು ಏನೋ ಹೇಳ್ತೀವಿ, ಏನೋ ಮಾಡ್ತೀವಿ. ಈ ಥರ ಮಾಡಿದ್ರೆ ನಮ್ಮ ಕೂಡಲ ಸಂಗಮ ದೇವ ಅಂದರೆ ದೇವರು ನಮ್ಮನ್ನು ಹೇಗೆ ಮೆಚ್ಚುತ್ತಾರೆ ಅಂತ ಇದರ ಅರ್ಥ. ಮತ್ತು ಇನ್ನೊಬ್ಬ ಇದೇ ರೀತಿ ನಮ್ಮ ಜಗದ್ಗುರು ಬಸವೇಶ್ವರರ ಪ್ರಭಾವಕ್ಕೆ ಒಳಗಾಗಿ ತನ್ನ ಹುಟ್ಟೂರಾದ ಬೇಲೂರನ್ನು ತನ್ನ ಸಾಧ್ವಿ ಹೆಂಡತಿ ಶಾಂತವ್ವೆಯೊಂದಿಗೆ ತ್ಯಜಿಸಿ ಬಂದು ಕಾಯಕ ನಿಷ್ಠೆಯುಳ್ಳ ಕಾಯಕ ಜೀವಿ ಅದು ನಮ್ಮ ಮೇದಾರಕೇತಯ್ಯನವರು. ಇವರ ವಚನಗಳೆಲ್ಲ ಬೆಡಗಿನ ವಚನಗಳು. ಒಂದು ಬಿದಿರಿಂಗೆ ಕವೆ ಮೂರು, ಆ ಕವೆಯ ಒಳಗೆ ಲಕ್ಕ ಸಿಬಿರು, ಮೂರು ಕವೆಯ ಕುಚ್ಚಿಸಿ ಬಿಲ್ಲ ಸಿಕ್ಕ ಬಿಡಿಸಿ, ಮೂರು ಕವೆಯ ಕುಚ್ಚಿಸಿ ಬಿಲ್ಲ ಸಿಕ್ಕ ಬಿಡಿಸಿ, ಸೀಳಿದೆ ಬಿದಿರ ಹೊರೆ ಹೊರೆಯಲ್ಲಿ, ನೇಯಿದೆ ತೊಟ್ಟಿಲ ಸಂಧಿ ಕಾಣದಂತೆ, ನೇಯಿದೆ ತೊಟ್ಟಿಲ ಸಂಧಿ ಕಾಣದಂತೆ, ನಾಲ್ಕು ಕಾಲ ನಿಕ್ಕಿ ಅಂದ ಅಂದವಾದ ತೊಟ್ಟಿಲ ದಂಡೆಯ ನಿಕ್ಕಿ, ನಾಲ್ಕು ಕಾಲ ನಿಕ್ಕಿ ಅಂದ ಅಂದವಾದ ತೊಟ್ಟಿಲ ದಂಡೆಯ ನಿಕ್ಕಿ, ಕಟ್ಟುವುದಕ್ಕೆ ಶುದ್ಧದೃಷ್ಟವೆಂಬೆರಡು, ಕಟ್ಟುವುದಕ್ಕೆ ಶುದ್ಧದೃಷ್ಟವೆಂಬೆರಡು, ದಾರದಲ್ಲಿ ತೊಟ್ಟಿಲ ಕಟ್ಟಿ, ದಾರದಲ್ಲಿ ತೊಟ್ಟಿಲ ಕಟ್ಟಿ, ಗವರೇಶ್ವರ ಲಿಂಗಕ್ಕೆ ಹುಟ್ಟುಗೆಟ್ಟು ಹೋಗೋ ಎಂದು, ಗವರೇಶ್ವರ ಲಿಂಗಕ್ಕೆ ಹುಟ್ಟುಗೆಟ್ಟು ಹೋಗೋ ಎಂದು, ಜೋಗುಳವಾಡಿದೆ ಜೋಗುಳವಾಡಿದೆ. ಈ ವಚನದ ಅರ್ಥ ಏನು ಅಂತ ನಿಮಗೆ ಗೊತ್ತಾ? ಇಲ್ಲಿ ಬಿದಿರು ಅಂದರೆ ನಮ್ಮ ದೇಹದ ಸಂಕೇತ ಮತ್ತು ಮೂರು ಕವೆಯು ನಮ್ಮ ಮಲತ್ರಯಗಳನ್ನು ಸೂಚಿಸುತ್ತಿದೆ. ಲಕ್ಕಾಸಿಬಿರು ಇಲ್ಲಿ ಕಾಮ ಕ್ರೋಧಗಳನ್ನು ಸೂಚಿಸುತ್ತಿದೆ. ಹಾಗೂ ಇಲ್ಲಿ ನಾಲ್ಕು ಕಾಲುಗಳೇನಿದೆ ಇವು ನಮ್ಮ ಚಿತ್ತ, ಮನ, ಬುದ್ಧಿ ಇವುಗಳನ್ನು ಅಂಕಿತದಲ್ಲಿಟ್ಟುಕೊಳ್ಳುವುದು. ಮತ್ತೆ ಅನುಭವದ ಎರಡು ದಾರಗಳನ್ನು ಭದ್ರವಾಗಿ ಕಟ್ಟಿ ಆತ್ಮಲಿಂಗವನ್ನು ಮಲಗಿಸಿ ತನ್ನನ್ನು ತಾನು ಮರೆತು ಜೋಗುಳ ಮಾಡುವುದು, ಪರಮಾತ್ಮನಲ್ಲಿ ಲೀನವಾಗುವುದು ಇದರ ಅರ್ಥವಾಗಿದೆ. ಇದೇ ರೀತಿ ಇನ್ನೊಬ್ಬ ಶರಣ ವೈದ್ಯ ಸಂಗಣ್ಣನವರ ವಚನವನ್ನು ನಾನು ಹೇಳಿ ಅದರ ಅರ್ಥನ ಹೇಳ್ತಾ ಇದ್ದೀನಿ. ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೆರಗೊಳ್ಳಿ, ಶಿವಾರ್ಚನೆಯ ಬೆರಗೊಳ್ಳಿ, ಸಕಲ ಪುಷ್ಪಗಳಿಂದ ಪೂಜೆಯ ಮಾಡಿಕೊಳ್ಳಿ, ಪಂಚಾಕ್ಷರಿ ಪ್ರಣವ ತಪ್ಪದ ತ್ರಿಸಂಧಿಯಲ್ಲಿ ನೆನಹುಗೊಳ್ಳಿ, ಮರಳಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗ ಸಾಕ್ಷಿಯಾಗಿ ಈಗ ನಾವು ಎಷ್ಟೊಂದು ಜನ ಏನು ಮಾಡ್ತೀವಿ ಅಂದರೆ ನಮಗೇನೋ ಒಂದು ಕೆಟ್ಟದಾಗತ್ತೆ ಅಥವಾ ರೋಗ ಬರುತ್ತೆ. ಈ ಥರ ಆದಮೇಲೆ ಅಪ್ಪ ದೇವರೇ ಅಂತ ನಾವು ದೇವ್ರನ್ನ ನೆನ್ಸ್ಕೊಳ್ಳೋಕೆ ಶುರು ಆಗ್ತೀವಿ. ನಾವು ಈ ಥರ ಎಲ್ಲ ಮಾಡೋದ್ಕಿಂತ ಆ ಥರ ಎಲ್ಲ ಆಗೋದಕ್ಕಿಂತ ಮುಂಚೆನೇ ದೇವ್ರನ್ನ ನೆನ್ಸ್ಕೊಂಡ್ರೆ ಆ ಥರ ಆಗೋದೇ ಇಲ್ಲ ನಮಗೆ. ಯಾಕೆ ಅಂದರೆ ಇಲ್ಲಿ ಶಿವಾರ್ಚನೆ ಅಂದರೆ ಏನು ಹೇಳ್ತಿದ್ದಾರೆ ಅಂದರೆ, ನಾವೀಗ ಒಂದು ಏಕಾಂತವಾದ ಜಾಗದಲ್ಲಿ ಒಬ್ಬರೇ ಏಕಾಂತವಾಗಿ ನಾವು ಕುಳಿತು ನಾವು ಲಿಂಗ ಪೂಜೆ ಮಾಡ್ಕೊತೀವಿ ಅಂದರೆ ಒಂದೇ ಕಡೆ ಏಕಾಗ್ರತೆ ಇರುತ್ತೆ, ಅಲ್ಲಿ ಇಲ್ಲೂ ಎಲ್ಲೂ ಹೋಗ್ಲಿಲ್ದಂಗೆ. ಅಂದರೆ ನಮ್ಮ ಎಲ್ಲ ಥರ ಯೋಚನೆ ಚಿಂತೆ ಎಲ್ಲದನ್ನು ಬಿಟ್ಟು ನಾವು ಒಂದೇ ಕಡೆ ಏಕಾಗ್ರತೆ ಇರುತ್ತೆ. ಇದರಿಂದ ಎಷ್ಟೊಂದು ರೋಗಗಳು ಬರೋದು ನಮಗೆ ತಪ್ಪೋಗುತ್ತೆ. ನಾವೀಗ ಸುಮ್ಮನೆ ರೋಗ ಬರೆದ ಮೇಲೆ ಅಪ್ಪ ದೇವ್ರೇ ಅನ್ನೋದಕ್ಕಿಂತ ಮುಂಚೆನೇ ದೇವ್ರನ್ನ ನೆನೆಸ್ಕೊಂಡ್ರೆ ನೋಡಿ ಎಷ್ಟು ಒಳ್ಳೇದಿದೆ ಅಲ್ವಾ. ಮತ್ತು ಇನ್ನೊಂದು ವಚನ ಅಂದರೆ ಇದು ಅಲ್ಲಮ ಪ್ರಭುಗಳ ವಚನ. ತಂದೆಯ ಸದಾಚಾರ ಮಕ್ಕಳದೆಂಬರು, ಗುರು ಮಾರ್ಗಾಚಾರ ಶಿಷ್ಯನದೆಂಬರು, ಮೇಲುಪಂಕ್ತಿಯ ಕಾಣರು ನೋಡ, ಕತ್ತಲೆಯ ಮೇಲುಪಂಕ್ತಿ ಹಿತ್ತಲೇ ಉಳಿದಿತ್ತು, ಕತ್ತಲೆಯ ಮರೆಯಲ್ಲಿ ಕಾಣರು ನೋಡ, ಗುಹೇಶ್ವರ. ಇದರ ಅರ್ಥ ಏನಪ್ಪ ಅಂದರೆ, ನಾವೀಗ ಎಲ್ಲದರಲ್ಲೂ ಕೂಡ ಹೋಲಿಕೆ ಮಾಡ್ತಿದ್ದೀವಿ. ಅಂದರೆ ಅದು ಜಲಚರನೇ ಆಗಿರ್ಬೋದು, ಅಥವಾ ಸಸ್ಯ ಸಂಕುಲನೇ ಆಗಿರ್ಬೋದು, ಅಥವಾ ನಾವು ಮನುಷ್ಯರೇ ಆಗಿರ್ಬೋದು. ಉದಾಹರಣೆ ಹೆಂಗೆ ಅಂದರೆ, ಈಗ ತಂದೆ ಮತ್ತು ಮಗನ ಸಂಬಂಧ ತಗೊಂಡ್ರೆ ಸೇಮ್ ತಂದೆ ಥರನೇ ಮಗ ಅಂತೀವಿ. ಅಕಸ್ಮಾತ್ ಅದು ತಾಯಿ ಮತ್ತು ಮಗಳ ಸಂಬಂಧ ಆಗಿದ್ರೆ ತೇಟ್ ತಾಯಿ ಥರನೇ ಮಗಳು ಅಂತೀವಿ. ನಾವು ಅಲ್ಲಿ ಏನು ಅವರ ವಿಶೇಷತೆ ಏನಿದೆ, ಅವರ ಸಾಧನೆ ಏನಿದೆ ಅನ್ನೋದೇ ನೋಡೋದಿಲ್ಲ, ಸುಮ್ಮನೆ ಏನೋ ಒಂದು ಅನ್ನಂಗೆ ಹೇಳ್ತೀವಿ. ಅಕಸ್ಮಾತ್ ಈಗ ಇಬ್ಬರದು ಒಂದೇ ದಾರಿನೇ ಆಗಿರ್ಬೋದು, ಒಂದೇ ವಿಷಯನೇ ಆಗಿರ್ಬೋದು, ಆದರೆ ಅದೊಂದು ತಲುಪೋ ದಾರಿನೇ ಡಿಫ್ರೆಂಟ್ ಆಗಿರುತ್ತೆ, ಚೇಂಜ್ ಇರುತ್ತೆ. ಈಗ ಗುರು ಮತ್ತು ಶಿಷ್ಯರ ಸಂಬಂಧ ತೆಗೆದುಕೊಂಡ್ರೆ ಒಬ್ಬ ಶಿಷ್ಯನ ಬುದ್ಧಿಮಟ್ಟನ ತನ್ನ ಗುರುವಿನ ಬುದ್ಧಿಮಟ್ಟದಿಂದ ಅಳೆಯಲಾಗತ್ತೆ. ಉದಾಹರಣೆ ಹೆಂಗೆ ಅಂದರೆ, ಈಗ ಗುರು ಮಹಾ ಮೇಧಾವಿ ಆಗಿದ್ದು ಶಿಷ್ಯ ದಡ್ಡ ಅಂದರೆ ಏನು ಕತೆ? ನಾವೀಗ ಹುಡುಕ್ತಿರೋದು ಕತ್ಲಲ್ಲಿ ಹುಡುಕ್ದಂಗೆ ಆಗ್ತಿದೆ. ನಾವು ಯಾವಾಗ ಹೋಲಿಕೆ ಅನ್ನೋ ಎಲೆನ ಸರಿಸ್ತೀವೋ ಅವಾಗೇ ನಮಗೆ ವಿಶೇಷತೆ ಅನ್ನೋ ಕಾಯಿ ಕಾಣಿಸುತ್ತೆ. ಈಗ ತತ್ವ ಅಪ್ಪ, ತತ್ವ ಅಂದರೆ ಏನು? ತತ್ವ ಅಂದರೆ ನಮಗೀಗ ಎಷ್ಟೊಂದು ಜನ ಗುರು ಹಿರಿಯರೆಲ್ಲ ಇದ್ದಾರಲ್ಲ, ಅವರು ನಮಗೆ ಒಂದು ಹಾದಿ ಹಾಕ್ಕೊಟ್ಟು ಹೋಗಿದ್ದಾರೆ, ಅದು ತತ್ವ ಆಗಿದೆ. ಉದಾಹರಣೆಗೆ ಈಗ ಯಾರೋ ನಮ್ಮ ಮನೆ ಆಗಲಿ ಎಲ್ಲೇ ಆಗಲಿ ಯಾರೋ ಹಸ್ದು ಬಂದಿದ್ದಾರೆ ಅಂದ್ಕೊಳ್ಳಿ, ನಾವು ಅವರನ್ನು ಅಪ್ಪ ಇವ್ರನ್ನ ಕರೀಲ್ಲ ಅಂದರೆ ಕೆಟ್ಟದಾಗುತ್ತೆ, ಕರೆದ್ರೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡು ನಾವು ಅವ್ರನ್ನ ಕರೆದ್ವಿ ಅಂದ್ಕೊಳ್ಳಿ. ಅವರನ್ನು ನಾವು ಕರೆದು ಏನಪ್ಪ ಹೇಗಿದ್ದೀರಾ ಅಂತೆಲ್ಲ ವಿಚಾರಿಸಿ ಅವ್ರನ್ನ ಅವರ ಹಸುವನ್ನು ನಾವು ನೀಗ್ಸಿ ಕಳಿಸಿದ್ರೆ ಅದು ತತ್ವ ಆಗತ್ತೆ.
ಅದೇ ಈಗ ಭಕ್ತಿ ಅಂದರೆ ಏನು ಅಂದರೆ, ಈಗ ನಮಗೆ ಯಾರು ಏನೂ ಹೇಳಿಲ್ಲ ನಮಗೆ, ಅದೇ ನಮ್ಮ ಮನಸ್ಸಿಗೆ ಬಂತು ಅಂದರೆ, ಈಗ ಯಾರೋ ಹಸ್ದು ಬಂದಿರ್ತಾರೆ ನಮ್ಮ ಮನೆ ಹತ್ರ, ಆವಾಗ ಎಲ್ಲೋ ನಮ್ಮ ಯಾರೋ ನಮಗೆ ಏನು ನಮಗೆ ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ಏನೂ ಬರಲ್ಲ. ಓ ಇವರು ಹಸ್ದು ಬಂದಿದ್ದಾರಪ್ಪ ಅಂತ ನಾವೇನಾರೇ ಅವ್ರನ್ನ ಕರೆದು ಇವರ ಹಸುವನ್ನು ನೀಗಿಸಿ ನಾವು ಅವರಿಗೆ ನೀರು ಕೊಟ್ಟು ಎಲ್ಲ ಮಾಡಿ ವಿಚಾರಿಸಿ ಅವರ ಹಸುವನ್ನು ನೀಗಿಸಿ ಕಳಿಸಿದ್ರೆ ಅದು ಭಕ್ತಿ ಆಗುತ್ತೆ. ಅಂದರೆ ಭಕ್ತಿ ಅಂದರೆ ನಮಗೆ ಯಾರೋ ಹೇಳಿದ್ದು ಅಲ್ಲ, ಏನೂ ಅಲ್ಲ, ಅದೇ ನಮ್ಮ ತನ್ನಷ್ಟಕ್ಕೆ ತಾನೇ ನಮ್ಮ ಮನಸ್ಸಿಗೆ ಬಂದಿತ್ತು. ಆದರೆ ತತ್ವ ಅಂದರೆ ನಮಗೆ ಅದೊಂದು ಹಾಕಿಕೊಟ್ಟಂಥ ದಾರಿ, ಅದರಲ್ಲಿ ನಾವು ನಡೆಯುವುದು ತತ್ವ ಆಗುತ್ತೆ ಅಂತ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬನ್ನಿ ಎಲ್ಲರೂ ಕೂಡ ಶರಣ ಸಂಸ್ಕೃತಿಯನ್ನು ಉಳಿಸೋಣ, ಬೆಳೆಸೋಣ, ರಕ್ಷಿಸೋಣ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಶರಣ ಸಂಸ್ಕೃತಿ ಇದೆಯಲ್ಲ, ನಾವು ಇದರಲ್ಲಿರೋ ಒಂದು ಕೆಲವೊಂದು ಸಾಲುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅಂದರೆ ನಾನು ಒಪ್ತೀನಿ ನಾವು ಎಲ್ಲದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಂತ, ಯಾಕಂದರೆ ನಮ್ಮಲ್ಲಿ ಅಂಥ ಕೆಪಾಸಿಟಿ ಇಲ್ಲ. ಆದರೆ ನಾವು ಒಂದು ಒಂದೇ ವಚನದ ಒಂದು ಕೆಲವು ವಚನಗಳದ್ದು ಕೆಲವಾರು ಸಾಲುಗಳು, ಒಂದು ಮೂರು ನಾಲ್ಕು ಸಾಲುಗಳನ್ನು ನಾವು ನಾವು ಅದನ್ನು ಫಾಲೋ ಮಾಡಿಬಿಟ್ವಿ ಅಂದರೆ ನಮ್ಮ ಜೀವನ ಉಜ್ವಲವಾಗುತ್ತೆ. ನಮ್ಮ ಜೀವನ ಉಜ್ವಲವಾದರೆ ನಮ್ಮ ನಾಡಿನ ಜೀವನ ಉಜ್ವಲವಾಗುತ್ತೆ. ನಮ್ಮ ನಾಡಿನ ಜೀವನ ಉಜ್ವಲವಾಯಿತು ಅಂದರೆ ನಮ್ಮ ದೇಶದ ಜೀವನ ಉಜ್ವಲವಾಗುತ್ತೆ. ನಮ್ಮ ದೇಶದ ಜೀವನ ಉಜ್ವಲವಾದರೆ ನಮ್ಮ ಇಡೀ ಜಗತ್ತಿನ ಜೀವನವೇ ಉಜ್ವಲವಾಗುತ್ತೆ. ವಚನಗಳಿದೆಯಲ್ಲ, ಇದ್ರ ಮಾರ್ಗದರ್ಶನ ಇಡೀ ಜಗತ್ತು ಉಳಿಯೋದಂಕ ಇರುತ್ತೆ ಅಂತ ಅಂದೆ ನಾನು. ಅಂದರೆ ಅದು ಬರೀ ನಮ್ಮ ಕರ್ನಾಟಕಕ್ಕಾಗಲಿ ಅಥವಾ ನಮ್ಮ ಭಾರತಕ್ಕಾಗಲಿ ಅಂತಿಲ್ಲ ನಾನು, ಇಡೀ ವಿಶ್ವಕ್ಕೇನೆ ಆಗಿರುತ್ತೆ ಅಂತ ನಾನು ಹೇಳಿದೆ. ನಾನು ಈಗ ಅಲ್ಲಮ ಪ್ರಭುಗಳ ಪರಿಚಯನ ಹೇಳ್ತಾ ಇದ್ದೀನಿ. ಅಲ್ಲಮ ಪ್ರಭುಗಳು ಬಳ್ಳಿಗಾವಿಯ ತಾಯಿ ಸುಜ್ಞಾನದೇವಿ ಹಾಗೂ ತಂದೆ ನಿರಂಕಾರ ಇವರ ಮುದ್ದಿನ ಮಗನಾಗಿದ್ದರು. ಇವರು ಕಾಮಲತೆಯನ್ನು ನೋಡಿದಾಗ ಇವರಲ್ಲಿ ಮೋಹದ ಗರಬಡಿದಿತ್ತು. ಇವರು ಇವರ ಗುರುಗಳಾದ ಅನಿಮೀಷರನ್ನು ನೋಡಿದಾಗ ಇವರಲ್ಲಿ ಶಿವಜ್ಞಾನದ ಚೂಪಾದ ಮೊಳಕೆ ಒಡೆದಿತ್ತು. ಅಲ್ಲಮ ಪ್ರಭುಗಳ ವಚನ ಏನಿದೆಯಲ್ಲ, ಇದು ಅವರು ನುಡಿದಿದ್ದೇ ವೇದವಾಯಿತು ಲಿಂಗವಂತನಿಗೆ ಮತ್ತು ಅವರು ನಡೆದಿದ್ದೇ ಹಾದಿಯಾಯಿತು ಶಿವನ ಮದಕರಿಗೆ. ಮತ್ತು ಅಲ್ಲಮ ಪ್ರಭುಗಳ ವಚನಗಳನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಳ್ಳೇಬೇಕು ಅಂತ ಅವ್ರಿಗೆ ಹಠ ಇರಲಿಲ್ಲ. ಹೆಂಗೆ ಅಂದರೆ ನಾವು ಹೆಂಗೆ ಅರ್ಥ ಮಾಡ್ಕೊತೀವೋ, ಎಷ್ಟು ಡೀಪಾಗಿ ಹೋಗ್ತೀವೋ ಅಷ್ಟು ನಮಗೆ ನಾಲೆಡ್ಜ್ ಸಿಗುತ್ತೆ ಅದರಿಂದ. ಒಬ್ಬ ವ್ಯಕ್ತಿ ಸಮುದ್ರದ ದಡದಲ್ಲಿ ಕುಳಿತು ಅದರ ಅಲೆಗಳಲ್ಲಿ ಆಟ ಆಡಿರ್ತಾನೆ, ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಇನ್ನೊಬ್ಬ ವ್ಯಕ್ತಿ ಸಮುದ್ರದ ಅಲೆಗಳಲ್ಲಿ ಆಟ ಆಡಿರ್ತಾನೆ, ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಮತ್ತು ಇನ್ನೊಬ್ಬ ವ್ಯಕ್ತಿ ಸಮುದ್ರದ ಆಳಕ್ಕೆ ಹೋಗಿ ಮುತ್ತು, ರತ್ನ ಹಾಗೂ ಎಲ್ಲ ಜಲಜೀವಿಗಳನ್ನು ನೋಡಿರ್ತಾನೆ.
ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಅದೇ ರೀತಿ ಅಲ್ಲಮರ ವಚನಗಳು. ನಾನು ಮಣಿಯ ನಡೆಸಿ ಕಾಲ ಕಳೆಯಬೇಡ ಅನ್ನೋ ಒಂದು ವಚನನ ಹೇಳಿ ಅದರ ಅರ್ಥ ಹೇಳ್ತಿದ್ದೀನಿ ಈಗ. ಮಣಿಯ ನಡೆಸಿ ಕಾಲ ಕಳೆಯಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಬೇಡ, ಕ್ಷಣವಾದರೆ ಆಗಲಿ ನಿಜದ ನೆನಹೇ ಸಾಕು, ಬೆಂಕಿಯಲ್ಲುಳ್ಳ ಗುಣ ಬಿಸಿ ನೀರಿಗುಂಟೆ ಗುಹೇಶ್ವರ. ಅರ್ಥ ಏನಪ್ಪ ಅಂದರೆ, ನಾವೀಗ ಸುಮ್ಮನೆ ಸುಳ್ಳು, ಮೋಸ, ವಂಚನೆ ಎಲ್ಲ ಮಾಡಿ ಸುಮ್ಮನೆ ಅಪ್ಪ ದೇವರೇ ದೇವರೇ ನಾನು ನಿಮ್ಮ ಜಪ ಮಾಡ್ತೀನಿ ಕ್ಷಮಿಸ್ಬಿಡು ಅಂದರೆ ದೇವರು ಮೆಚ್ತಾರಾ? ಅಥವಾ ನಾವು ಸುಳ್ಳು, ಮೋಸ, ವಂಚನೆ ಎಲ್ಲ ಮಾಡ್ತೀವಿ, ಅಪ್ಪ ದೇವರೇ ನಾನು ನಿಮಗೆ ದೊಡ್ಡ ಬಂಗಾರ ಕಿರೀಟ ಮಾಡಿಸ್ಕೊಡ್ತೀನಿ ಮತ್ತು ಕತ್ತಿ ಮಾಡಿಸ್ಕೊಡ್ತೀನಿ ಅಲ್ಲೇ ದೇವರು ನಮ್ಮನ್ನು ಮೆಚ್ತಾರಾ? ಒಂದು ದಿನನೇ ಆಗಲಿ, ಒಂದು ತಿಂಗಳೇ ಆಗಲಿ, ಒಂದು ವರ್ಷನೇ ಆಗಲಿ ಗುಹೇಶ್ವರನನ್ನು ಅಂದರೆ ದೇವರನ್ನ ಮೆಚ್ಚಿಸ್ಕೊಳ್ಳೋಕ್ಕೆ ನಮಗೆ ಭಕ್ತಿ ಮಾರ್ಗ ಒಂದೇ ಸಾಕು. ಬೆಂಕಿಯಲ್ಲುಳ್ಳ ಗುಣ ಬಿಸಿ ನೀರಿಗುಂಟೆ ಗುಹೇಶ್ವರ. ನಾವೀಗ ಒಂದು ಬಿಸಿ ಬಿಸಿ ನೀರಿರುತ್ತೆ, ಅದರಲ್ಲಿ ನಮಗೆ ಕೈ ಇಟ್ಟರೆ ಅದರಲ್ಲಿ ಅಷ್ಟು ಅನಿಸಲ್ಲ. ಅದೇ ನಾವು ಬೆಂಕಿಯಲ್ಲಿ ಕೈ ಇಟ್ಟರೆ ಚಿಕ್ ಅಂದರೆ ಚುಟುಕು ಮುಟ್ಟಿಸುತ್ತೆ. ಅಂದರೆ ಈಗ ನಾವು ಉದಾಹರಣೆಗೆ ಒಂದು ತೆಂಗಿನಕಾಯಿನೇ ತೆಗೆದುಕೊಳ್ಳೋಣ. ನಮಗೆ ಸಿಹಿ ಸವಿಯಾದ ಎಳನೀರು ಮತ್ತು ಕೊಬ್ಬರಿ ಸಿಗಬೇಕಪ್ಪ ಅಂದರೆ ಮೊದಲು ನಾವು ಅದರ ಕರಾಟೆ ಹೊಡಿಬೇಕು, ಅದಾದ ಮೇಲೆ ಅದರ ಸಿಪ್ಪೆ ತೆಗಿಬೇಕು. ಆವಾಗ ನಮಗೆ ಸಿಹಿ ಸವಿಯಾದ ಎಳನೀರು ಮತ್ತು ಕೊಬ್ಬರಿ ಸಿಗುತ್ತದೆ. ಅದೇ ಥರ ನಮ್ಮ ಭಕ್ತಿ ಆಡಂಬರ ಸಿಪ್ಪೆ ಆಗಬಾರದು. ಸುಮ್ಮನೆ ಒಣ ಆಡಂಬರಕ್ಕೆ ಈಗ ಎಲ್ಲ ಆಗಲಿ, ಈಗ ನಮಗೆ ಭಕ್ತಿ ಇರಬೇಕು ದೇವ್ರ ಮೇಲೆ ಉದಾಹರಣೆಗೆ, ಅದನ್ನು ಸುಮ್ಮನೆ ಭಕ್ತಿ ಇದೆ ಅನ್ನೋ ಥರ ಒಬ್ಬೊಬ್ರು ತೋರಿಸ್ಕೊಂತಾರಲ್ಲ, ಆ ಥರ ಇರಬಾರ್ದು ಅನ್ನೋದು ಈ ವಚನದ ಅರ್ಥ. ಮತ್ತು ನಾನೀಗ ಅಲ್ಲಮರ ಇನ್ನೊಂದು ವಚನನ ಹೇಳಿ ಅದರ ಅರ್ಥ ಹೇಳ್ತಿದ್ದೀನಿ. ಘನತರವಾದ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ, ಅಯ್ಯ ಪ್ರಾಣವ ಬರೆಯಬಹುದೇ, ದಿವ್ಯಗಮಂಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ, ಅಯ್ಯ ಭಕ್ತಿಯ ಮಾಡಬಹುದೇ. ದಿವ್ಯಗಮಂಗಳು ಹೇಳಿದ ಕ್ರಿಯೆಯಲ್ಲಿ ಪ್ರಾಣವ ಮಾಡಬಹುದಲ್ಲದೆ ದೀಕ್ಷೆಯ ಮಾಡಬಹುದೇ, ಅಯ್ಯ ದೀಕ್ಷೆಯ ಮಾಡಬಹುದೇ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣ ಉಳ್ಳಲ್ಲಿ ನೀನಿಹೇ ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ ಗುಹೇಶ್ವರ. ಇದರ ಅರ್ಥ ಏನು ಅಂದರೆ, ಈಗ ಒಬ್ಬ ಮನುಷ್ಯ ಅವನು ಒಂದೀಗ ಪೇಂಟಿಂಗ್ ಮಾಡ್ಬೋದಾಗಲಿ, ಏನೋ ಒಂದು ಚಿತ್ರ ಬಿಡಿಸೋದಾಗಲಿ, ಏನೇ ಆಗಲಿ, ಒಂದು ವಸ್ತುನ ಅಥವಾ ಮನುಷ್ಯನೇ ಆಗಲಿ, ಒಂದು ಪ್ರಾಣಿನೇ ಆಗಲಿ, ಅದು ಹೆಂಗಿದೆಯೋ ಹಂಗೆ ಬಿಡಿಸ್ಬೋದು, ಅಥವಾ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು, ಅಥವಾ ಅದು ಹೆಂಗಿದೆಯೋ ಹಂಗೆ ಬಿಡಿಸ್ಬೋದು. ಆದರೆ ಅದಕ್ಕೆ ಪ್ರಾಣ ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅನ್ನೋದು ಇದರ ಅರ್ಥ ಆಗಿದೆ. ಒಡೆಯ ಹೆಸರ ಹೇಳಿ ಒಡಲವರೇವವರು ಕೋಟ್ಯಾನು ಕೋಟಿ ಕೋಟ್ಯಾನು ಕೋಟಿ ಮೃಡನ ವೇಷವ ಧರಿಸಿ ಕಡುಗಲಿಗಳಾಗಿ, ಮೃಡನ ವೇಷವ ಧರಿಸಿ ಕಡುಗಲಿಗಳಾಗಿ ಚಲಿಸುವವರ ಕಣ್ಣಿನಲ್ಲಿ ಕಾಣೆ, ಚಲಿಸುವವರ ಕಣ್ಣಿನಲ್ಲಿ ಕಾಣೆ. ನುಡಿವರು ಮಾತಿನಲ್ಲಿ ಬ್ರಹ್ಮವ ನುಡಿದಲ್ಲಿ ಫಲವೇನು, ನುಡಿವರು ಮಾತಿನಲ್ಲಿ ಬ್ರಹ್ಮವ ನುಡಿದಲ್ಲಿ ಫಲವೇನು. ಎನ್ನೊಡೆಯ ಎನ್ನ ಬಿಡದೆ ಕಡುಗಲಿಯ ಮಾಡಯ್ಯ, ಎನ್ನೊಡೆಯ ಎನ್ನ ಬಿಡದೆ ಕಡುಗಲಿಯ ಮಾಡಯ್ಯ. ಅಮುಗೇಶ್ವರ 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 ಅಮುಗೇಶ್ವರ. ಇದು ಅಮುಗರಾಯಮ್ಮನವರ ವಚನ. ಇದರಲ್ಲಿ ಅಮುಗರಾಯಮ್ಮನವರು ನಮಗೆ ಏನಂತ ಹೇಳಕ್ ಹೊರಟಿದ್ದಾರೆ ಅಂದರೆ, ಅಮುಗರಾಯಮ್ಮನವರು ದೇವ್ರ ಹತ್ರ ಕೇಳ್ಕೊತಾ ಇರೋದು ಏನಂದ್ರೆ, ಈಗ ಎಷ್ಟೊಂದು ಜನ ಎಷ್ಟೊಂದು ಜನ ಈಗ ದೇವ್ರನ್ನ ವೇಷ ಹಾಕ್ಕೊಂಡಾಗ್ಲಿ ಸುಮ್ಮನೆ, ಅಂದರೆ ಭಕ್ತಿ ಇರಲ್ಲ ಒಬ್ಬೊಬ್ರು, ಅಂದರೆ ಎಲ್ಲರೂ ಹೇಳ್ತಿಲ್ಲ, ಒಬ್ಬೊಬ್ರು ಮಾತ್ರ ಭಕ್ತಿ ಇರಲ್ಲ, ಸುಮ್ಮನೆ ದೇವ್ರ ವೇಷ ಹಾಕ್ಕಂತಾರೆ, ಅದು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಆಡಂಬರಕ್ಕೆ ಆಡಂಬರದ ಥರ ಮಾಡ್ತಾರೆ. ಈ ಥರ ನನ್ನನ್ನು ಮಾತ್ರ ಮಾಡಬೇಡಪ್ಪ ಅಂತ ಅಮುಗರಾಯಮ್ಮನವರು ಇಲ್ಲಿ ದೇವ್ರ ಹತ್ರ ಕೇಳ್ಕೊತಾ ಇರೋದು. ಈಗ ನಾನು BASAVANNAನವರ ಒಂದು ವಚನನ ಹೇಳ್ತಿದ್ದೇನೆ, ಅಂದರೆ ಇನ್ನೊಂದು ವಚನ ಇದು. ಏನೇ ಬಂದಿರಿ ಅದೊಳಿದ್ದೀರೆ ಎಂದೊಡೆ ನಿಮ್ಮ ಮೈಸೀರಿ ಹಾರಿ ಹೋವುದೇ, ಕುಳ್ಳಿನೆಂದರೆ ನೆಳ ಕುಳಿ ಹೋವುದೇ, ಒಡನೆ ನುಡಿದೊಡೆ ಸಿರಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದಡೆ ಮುಗ ಕೊಯ್ಬ ಮಾಭರಣ ನಮ್ಮ ಕೂಡಲ ಸಂಗಮ ದೇವಯ್ಯ. ಅಂದರೆ ಈಗ ಯಾರೋ ಒಬ್ಬರು ಹಸ್ದು ಬಂದಿರೋದಾಗಲಿ ಅಥವಾ ಯಾರೋ ಒಬ್ರು ಇರ್ತಾರೆ, ನಾವು ಅಯ್ಯೋ ಯಾಕೆ ಬೇಕಪ್ಪ ಅನ್ನೋ ಥರ ಒಬ್ಬೊಬ್ರು ಇರ್ತಾರೆ. ಅಂದರೆ ಈಗ ಅವ್ರನ್ನ ನಾವು ಕ ಮನೇಲಿ ಕರೆದ್ವಿ ಅಂದ್ಕೊಳ್ಳಿ, ಅವಾಗ ನಮ್ಮ ಮನೆ ನೆಲ ಇದೆ ಅದನ್ನು ಸೀಳೋಗುತ್ತಾ? ಅಥವಾ ನಮ್ಮ ನಮ್ಮ ಹತ್ರ ಏನೇನು ಸಿರಿ ಇದೆಯೋ, ದುಡ್ಡಾಗಲಿ ಸೌಂದರ್ಯ ಆಗಲಿ ಅಥವಾ ಬಂಗಾರ ಹಣ ಏನೇ ಇದ್ರೂ ಅದೆಲ್ಲ ಏನು ಅವ್ರಿಗೆ ಹೋಗ್ಬಿಡುತ್ತಾ? ಇಲ್ಲ, ಏನೂ ಆಗಲ್ಲ, ನಮಗೇನೂ ಹಾನಿನೇ ಆಗಲ್ಲ ಅದರಲ್ಲಿ. ಏನು ಮಾಡ್ತೀವಿ ನಾವು? ಬರೀ ಅವ್ರನ್ನ ಕರಿತೀವಿ. ಅಂದರೆ ಅವ್ರನ್ನ ನಾವೇನು ಮಾಡಬೇಕು ಅಂದರೆ ಅವ್ರನ್ನ ಕರಿಬೇಕು. ನಾವೇನು ಮಾಡ್ತೀವಿ ಅಷ್ಟೇ. ಆಮೇಲೆ ಅವರಿಗೆ ಹಸುವನ್ನ ನೀಗಿಸ್ತೀವಿ, ಏನು ಏನು ಎತ್ತ ಎಲ್ಲ ವಿಚಾರಿಸ್ತೀವಿ, ಯಾರು ಬೇಕಿತ್ತು ಏನು ಎಲ್ಲ ವಿಚಾರಿಸ್ತೀವಿ, ಕಳಿಸ್ತೀವಿ ಅಷ್ಟೇ. ನಾವೇನೋ ಅವರಿಗೆ ಅವಾಗೇನು ನಮ್ಮದು ಮೈಸೂರಿ ಆಗಲಿ ಅಥವಾ ದುಡ್ಡು ಹಣ ಏನೋ ನಮ್ಮದೇನು ಅವ್ರಿಗೆ ಹೋಗ್ತಿಲ್ವಲ್ಲ, ಅವ್ರನ್ನ ನಾವು ಯಾಕೆ ಬೇಕಪ್ಪ ಅಂತ ನಾವ್ಯಾಕೆ ಆ ಥರ ಮಾಡಬೇಕು ಅನ್ನೋದು ಇದರ ಅರ್ಥ ಆಗಿದೆ. ನಾನೀಗ ಅಮುಗರಾಯಮ್ಮನವರ ಇನ್ನೊಂದು ವಚನನ ಹೇಳ್ತಿದ್ದೀನಿ. ಇಮ್ಮಯ್ಯ ಸಿರಿವಂತರ ಕಂಡಡೆ, ಇಮ್ಮಯ್ಯ ಸಿರಿವಂತರ ಕಂಡಡೆ, ಎನ್ನಯ್ಯ ಇತ ಬನ್ನಿ ಎಂಬರು, ಎನ್ನಯ್ಯ ಇತ ಬನ್ನಿ ಎಂಬರು, ಕರ್ಮಿಗಳ ಕಂಡಡೆ ಕತ್ತ ಹಿಡಿದು ನೂಕೆಂಬಾರಯ್ಯ, ಕರ್ಮಿಗಳ ಕಂಡಡೆ ಕತ್ತ ಹಿಡಿದು ನೂಕೆಂಬಾರಯ್ಯ, ಲಿಂಗವನಪ್ಪಿದ ನಿಜ ಶರಣಾರು, ಲಿಂಗವನಪ್ಪಿದ ನಿಜ ಶರಣಾರು, ಅಮುಗೇಶ್ವರ ಲಿಂಗವೇ, ಅಮುಗೇಶ್ವರ ಲಿಂಗವೇ. ಈ ವಚನದ ಅರ್ಥ ಏನಪ್ಪ ಅಂದರೆ, ಈಗ ಯಾರೊಬ್ರು ಬಡವರು ಬಂದರು ಅಂದ್ಕೊಳ್ಳಿ, ಅವಾಗ ನಾವು ಅವ್ರನ್ನ ಕರಿಯಲ್ಲ, ಯಾರಿಗೆ ಬೇಕು ಅಂತೀವಿ, ಇವ್ರನ್ನ ಹೆಂಗೆ ಕರಿಯೋದು ನಾವು ಮಾಡ್ತೀವಿ. ಅದೇ ಯಾರೋ ಒಬ್ರು ತುಂಬ ಸಾಹುಕಾರ ಇರ್ತಾರೆ, ಸುಮ್ಮನೆ ಒಂದು ಕಾರಲ್ಲಿ ಬರ್ತಾರೆ ಅಂದ್ಕೊಳ್ಳಿ, ಅವರೇನು ಅವ್ರಿಗೆ ನಮ್ಮ ಅವಶ್ಯಕತೆ ಇರೋಲ್ಲ, ಅವ್ರನ್ನ ನಾವು ಸುಮ್ಮನೆ ಕರೆದು ಏನು ಎಲ್ಲ ವಿಚಾರಿಸಿ, ಏನು ನೀರು ಬೇಕಾ ಏನು ಎತ್ತ ಎಲ್ಲ ಕೇಳಿ ಯಾರು ಬೇಕು ಎಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಡ್ತೀವಿ. ಅಂದರೆ ಅಲ್ಲಿ ಯಾರೋ ಒಬ್ಬರು ದಣದ ಬಂದಿರ್ತಾರೆ, ಅವ್ರಿಗೆ ನೀರು ಬೇಕಾಗಿರುತ್ತೆ ಅಥವಾ ಅವ್ರಿಗೆ ಹಸುವಾಗಿರುತ್ತೆ, ನಾವು ಅಂಥವ್ರನ್ನ ಕರೆಯೋದೇ ಇಲ್ಲ. ಏನು ಮಾಡ್ತೀವಿ, ನಮಗೆ ಯಾಕಪ್ಪ ಬೇಕು ಅಂತೀವಿ. ಅಂದರೆ ನಾವು ಈ ಥರ ಮಾಡಬಾರ್ದು ಅನ್ನೋದು ಇದರ ಅರ್ಥ ಆಗಿದೆ. ನಾನೀಗ BASAVANNAನವರ ಮತ್ತೊಂದು ವಚನನ ಹೇಳಿ ಅದರ ಅರ್ಥನ ಹೇಳ್ತಾ ಇದ್ದೀನಿ. ದಯವಿಲ್ಲದ ಧರ್ಮ ವದ್ಯಾವುದಯ್ಯ, ದಯವಿಲ್ಲದ ಧರ್ಮ ವದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ.
ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಅಂದರೆ ಈಗ ನಮ್ಮ ಸಮಾಜ ಹೇಗಿದೆ ಅಂದರೆ ಈಗ ದಯನೇ ಇಲ್ಲ. ಯಾಕಂದರೆ ಈಗ ಪ್ರಾಣಿ ಪಕ್ಷಿಗಳ ಮೇಲಾಗಲಿ ಅಥವಾ ಗಿಡ ಮರಗಳ ಮೇಲಾಗಲಿ, ಅಂದರೆ ನಾವು ಪ್ರಾಣಿ ಪಕ್ಷಿಗಳು ಅಥವಾ ಗಿಡ ಮರಗಳ ಮೇಲೆ ತಗೊಳ್ಳೋಕ್ಕಿಂತ ಮೊದಲು ಮನುಷ್ಯ ಮನುಷ್ಯರ ಮಧ್ಯೆಯೇ ದಯ ಇಲ್ಲ. ನಾವು ಯಾವತ್ತೂ ಕೂಡ ಈ ಥರ ದಯ ಇಲ್ಲಂಗಿರ್ಬಾರ್ದು, ನಾವು ಯಾವತ್ತೂ ಕೂಡ ದಯಾಮಯಿಗಳಾಗಿರಬೇಕು ಅನ್ನೋದು ಇದರ ಅರ್ಥ ಆಗಿದೆ. ಈಗ ನಾನು ಅರಿವಿನ ಮಾರಿ ತಂದೆಯವರ ವಚನವನ್ನು ಹೇಳಿ ಅದನ್ನು ಅರ್ಥ ಹೇಳ್ತಿದ್ದೀನಿ. ಓಗಾರ ಓಗಾರ ಹಸಿತೆಂದು ಉಂಬುವರಿಲ್ಲ, ನೀರು ಬಾಯಾರಿತೆಂದು ಕುಡಿವಾರಿಲ್ಲ. ಓಗಾರ ಓಗಾರ ಹಸಿತೆಂದು ಉಂಬುವರಿಲ್ಲ, ನೀರು ಬಾಯಾರಿತೆಂದು ಕುಡಿವಾರಿಲ್ಲ. ಭೂಮಿಗೆ ಬಡತನವೆಂದು ಬಿತ್ತುವರಿಲ್ಲ ಬಿತ್ತುವರಿಲ್ಲ, ಭೂಮಿಗೆ ಬಡತನವೆಂದು ಬಿತ್ತುವರಿಲ್ಲ ಬಿತ್ತುವರಿಲ್ಲ. ತನ್ನ ಓಲಾರಕ್ಕೆ ತಾವು, ತನ್ನ ಓಲಾರಕ್ಕೆ ತಾವು ಮಾಡುವಲ್ಲಿ ಗನ್ನಾದ ಆಸೆ ಬೇಡ, ಗನ್ನಾದ ಆಸೆ ಬೇಡ. ಸದಾಶಿವಮೂರ್ತಿ ಲಿಂಗವನರಿಯುವುದಕ್ಕೆ, ಸದಾಶಿವಮೂರ್ತಿ ಲಿಂಗವನ್ನರಿಯುವುದಕ್ಕೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಈಗ ನಾವ್ಯಾರೂ ಕೂಡ ಊಟ ಅಪ್ಪ ಊಟಕ್ಕೆ ಹಶ್ವಾಗ್ತಿದೆ ಅಂತ ನಾವ್ಯಾರೂ ಕೂಡ ತಿಂತಿಲ್ಲ. ಮತ್ತು ನೀರು, ನೀರಿಗೆ ಬಾಯಾರಿಕೆ ಆಗ್ತಿದೆಯಪ್ಪ ಅಂತನೂ ನಾವು ನೀರನ್ನು ಕುಡಿತಿಲ್ಲ. ಎಲ್ಲ ನಾವೇನಕ್ಕೆ ಮಾಡ್ತಿದ್ದೀವಿ? ನಮಗೆ ಬೇಕು, ನಮಗೆ ಹೊಟ್ಟೆ ಹಸಿಯುತ್ತೆ ಅದಕ್ಕೆ ನಾವು ಊಟ ಮಾಡ್ತೀವಿ, ನಮಗೆ ಬಾಯಾರಿಕೆ ಆಗುತ್ತೆ ಅದಕ್ಕೆ ನಾವು ನೀರು ಕುಡಿತೀವಿ. ಮತ್ತು ಭೂಮಿಗೆ ಬಡತನವೆಂದು ಬಿತ್ತುವರಿಲ್ಲ. ಈಗ ಭೂಮಿ ಏನಿದು, ಭೂಮಿ ಈ ಥರ ಇದೆ, ಕಾಲು ಖಾಲಿ ಇದೆ ಅಂತ ನಾವು ಯಾರೂ ಕೂಡ ಬೆಳೆಯಲ್ಲ. ಈಗ ಅದನ್ನು ಕೂಡ ನಮಗೆ ಅಂದರೆ ನಮಗೆ ನಮಗೆ ತಾನೇ ಅದು ನಾವು ಬಿತ್ತೋದು, ಅದು ಕೂಡ ನಮಗೆ ಮಾಡ್ತೀವಿ. ಇನ್ನು ಈ ಥರ ಎಲ್ಲ ನಾವು ಎಲ್ಲದನ್ನು ನಮಗೇ ಮಾಡ್ತಿದ್ದೀವಿ. ಮತ್ತು ನಾವು ಬೇರೆಯವ್ರಿಗೋಸ್ಕರ ಏನೂ ಕೂಡ ಮಾಡಿಲ್ಲ. ಮತ್ತು ನಾವು ಈ ಥರ ಮತ್ತು ಸುಮ್ಮ ಸುಮ್ಮನೆ ಏನು ಮಾಡೇ ಇರೋಲ್ಲ, ಅದು ಬೇಕು ಇದು ಬೇಕು ಇದು ಬೇಕು ಅನ್ನೋ ಥರದ್ದು ಸುಮ್ಮನೆ ದುರಾಸೆ ಬೇಡ ಅನ್ನೋದು ಇದರ ಅರ್ಥ. ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಸಂಘದೊಳಗೆ ಶರಣರ ಸಂಘವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು.
ಕಾಯಗೊಂಡು ಹುಟ್ಟಿದ ಮೂಢರೆಲ್ಲ ಸಾಯದ, ಕಾಯಗೊಂಡು ಹುಟ್ಟಿದ ಮೂಢರೆಲ್ಲ ಸಾಯದ, ಸಂಚವನರಿವುದೇ ಚೆಲುವು ಗುಹೇಶ್ವರ, ಸಂಚವನರಿವುದೇ ಚೆಲುವು ಗುಹೇಶ್ವರ, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು. ಇದರ ಅರ್ಥ ಏನಪ್ಪ ಅಂದರೆ, ಈಗ ನಾವು ಶರಣರಿದಾರಲ್ಲ, ಇವರ ಸಂಘದಲ್ಲಿ ಅಂದರೆ ಇವರ ಜೊತೆ ಇದ್ದರೆ ಎಷ್ಟು ನಮಗೆ ಜ್ಞಾನ ಬರುತ್ತೆ ಅಲ್ವಾ? ಅಂದರೆ ಅವರ ತತ್ವಗಳನ್ನು, ಅಂದರೆ ಈಗ ನಾವು ಶರಣರ ಜೊತೆ ಅಂದರೆ ನಾವು ಅವರ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ಅವರ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈಗ ನಾವು ಅದು ಇದು ಅದು ಇದು ಅಂತ ಸುಮ್ಮನೆ ಆಸೆ ಪಡ್ತಾರೆ. ಆ ಥರ ಆಸೆ ಪಡೋದಕ್ಕಿಂತ ನಾವು ಮಾಡೋಣ. ಆಗ ನಾವು ಮಾಡಿದಾಗ ನಮಗೆ ಏನು ಸಿಗುತ್ತೆ ಅಂದರೆ, ನಾವು ಏನು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟೇ ಫಲ ನಮಗೆ ಸಿಗುತ್ತೆ. ಆದ್ದರಿಂದ ನಾವು ಶರಣ ತತ್ವಗಳನ್ನು ಫಾಲೋ ಮಾಡೋಣ. ಯಾಕೆ ಅಂದರೆ ಅದರಲ್ಲಿ ನಮ್ಮ ಜೀವನದಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದೆಲ್ಲ ನಮ್ಮ ವಚನಗಳಲ್ಲೇ ಇದೆ ಅನ್ನೋದು ಇದರ ಅರ್ಥ ಆಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.